ಜೀವನದ ಗುರಿ ಬಗ್ಗೆ ನೋಡ್ತಾ ಇದೆ ಲಿಂಗವೇ ಬೀಜವಾಗಿ ಒಳ್ಳೆಯ ಭೂಮಿಯೊಳಗೆ ಏನು ಬಿತ್ತಬೇಕು ಮನೋಭೂಮಿಯೊಳಗೆ ಇದನ್ನು ಪಡೀಬೇಕು ಅದಕ್ಕೆ ಇದೊಂದು ಬೀಜ ಹಾಕಬೇಕು ಲಿಂಗವೇ ಬೆಳೆ ಒಂದು ಬೆಳೆ ತೆಗಿಬೇಕು ಜೀವನದಲ್ಲಿ ಒಂದು ಬೆಳೆ ತೆಗಿಬೇಕು ಏನು ತೆಗಿಬೇಕು ಅಂದರೆ ಇದನ್ನು ಬಯಲ ಬ್ರಹ್ಮ ಲಿಂಗ ಇದರ ಅನುಭೂತಿ ಅಂತ ಏನದ ಅದನ್ನು ಬೆಳಿಬೇಕು ಜೀವನದಲ್ಲಿ ಅವಾಗ ಬದುಕು ಸಾರ್ಥಕವಾಗ್ತದೆ ಅದನ್ನು ಸಾದಾ ಭಾಷೆಯಲ್ಲಿ ಹೇಳೋದಾದ್ರೆ ನನ್ನ ನಾನು ಅರಿತುಕೋಬೇಕು ಅಥವಾ ಸತ್ಯದ ಭಾನ ಇರಬೇಕು ಮನುಷ್ಯಾಗ ಇಲ್ಲವೇ ಜಗತ್ತಿನ ಮಹಾ ಮೂಲ ವಸ್ತುವಿನ ಜ್ಞಾನ ಇರಬೇಕು ಹಾಗ ಮಾಡಿಕೊಳ್ಳೋದೇ ಬದುಕಿನ ಸಾರ್ಥಕತೆ ಅದು ಸಾರ್ಥಕತೆ ಬರೀ ಬದುಕೋದು ಮಹತ್ವದ್ದಲ್ಲ ಬದುಕಿನಲ್ಲಿ ಸತ್ಯವನ್ನು ಅರಿಯೋದು ಬಹಳ ಮಹತ್ವದ್ದು ಪಾಶ್ಚಿಮಾತ್ಯರಲ್ಲಿ ಒಬ್ಬರು ಇಮ್ಯಾನ್ಯುಯಲ್ ಕ್ಯಾಂಟ್ ಅಂತಾಗಿ ಹೋದರು ಬಹಳ ದೊಡ್ಡ ತತ್ವಜ್ಞಾನಿ ನಮ್ಮ ದೇಶದಲ್ಲಿ ಹೆಂಗೆ ದೊಡ್ಡವರಾಗಿ ಹೋದ್ರಲ್ಲ ಹಾಗೆ ಮಹಾಜ್ಞಾನಿ ಮನುಷ್ಯ ಇಮ್ಯಾನ್ಯುಯಲ್ ಕ್ಯಾಂಟ್ ಏನು ಅದ್ಭುತ ಚಿಂತನೆ ಮಾಡಿದಾನ ಜಗತ್ತೇ ಆಶ್ಚರ್ಯ ಪಡಬೇಕು ಅಷ್ಟು ಅದ್ಭುತ ಚಿಂತನೆ ಮಾಡಿದ ಎಂಬತ್ತು ವರ್ಷಗಳ ಕಾಲ ಇಡೀ ಜೀವನವನ್ನು ಮೀಸಲಾಗಿಟ್ಟಿದ್ದ ಇಂಥ ಮಹಾ ತತ್ವಜ್ಞಾನಿ ಇಮ್ಯಾನ್ಯುಯಲ್ ಕ್ಯಾಂಟ್ ಆತ ಸುಮ್ಮನೆ ಆತ ಎಷ್ಟು ಅದ್ರಾಗ ಮುಳಿಗೆ ಹೋಗಿದ್ದ ಅಂದರೆ ಆತ ಮುಪ್ಪಾಗಿರ್ತಾನೆ ಅವಾಗ ಒಬ್ಬ ಕೇಳ್ತಾನೆ ಹೀಗೆ ಎಲ್ಲರೂ ಗೆಳೆಯರು ಕೂತಾಗ ಒಬ್ಬ ಕೇಳ್ತಾನೆ ಮಹಾನುಭಾವ ನೀನು ಇಷ್ಟು ವರ್ಷ ಆಯ್ತಲ್ಲ ಲಗ್ನೇ ಆಗಿಲ್ಲಲ್ಲ ಯಾಕೆ ಅಂತ ಅವಾಗ ಇಮ್ಯಾನ್ಯುವೆಲ್ ಕೆಂಟ್ ಹೇಳ್ತಾನೆ ನನಗೆ ನೆನಪು ಆಗಲಿಲ್ಲ ಯಾರು ಹೇಳ್ತಾರೇನೆ ನೆನಪಾಗಿಲ್ಲ ಏನೂ ಪ್ರವಚನಕ್ಕೆ ಬರೋದು ನೆನಪಾಗೋದಿಲ್ಲ ಆದರೆ ಲಗ್ನ ಆಗೋದು ನೆನಪಾಗಿಲ್ಲ ಅಂದ್ರೆ ಅದು ಹೆಂಗಿರಬೇಡ ತತ್ವಜ್ಞಾನಿಗಳು ಹೆಂಗೆ ಬದುಕ್ಯಾರ ಇದು ಜರ್ಮನ್ ತತ್ವಜ್ಞಾನಿ ಇಮ್ಯಾನ್ಯುಯಲ್ ಕ್ಯಾಂಟ್ ಎಂಥ ಜೀವನ ಸಾಗಿಸ್ತಾರ ಆತ ಹೇಳ್ತಾನೆ ನೀನು ಮೊದಲೇ ಸ್ವಲ್ಪ ನೆನಪು ಮಾಡಿದ್ರೆ ಇಪ್ಪತ್ತೈದಕ್ಕೆ ಹಾಗೇ ಬಿಡ್ತಿದ್ದೆ ಆದ್ರೆ ಏನು ಮಾಡೋದು ತಲೆಗೆ ಒಂದು ಹೊಕ್ಕು ತುಗಿದೆ ಏನದ ನೋಡಬೇಕಂತ ಹೋಗೇ ಬಿಟ್ತು ಆಯುಷ್ಯ ಅಂದ ನಮ್ಮದು ಎಣಸೋದರಾಗಿ ಹೋಗೇ ಬಿಡ್ತದ ಆಯುಷ್ಯ ಏನು ಎಣಸೋದು ಗೊತ್ತದಲ್ಲ ಎಣಸು ಗೋತು ಕೋಟಿ ಎರಡು ಕೋಟಿ ಮೂರು ಕೋಟಿ ನಾಲ್ಕು ಕೋಟಿ ಬಾಬಳಿಕ ಕೋಟಿ ಅಷ್ಟೆ ಎಣಸೋದ್ರಾಗ ಜೀವನ ನಂಬುದು ಹೆಂಗೆ ಹೋಗ್ತದೆ ಹಂಗೆ ಜಗತ್ತನ್ನು ತಿಳ್ಕೊಳ್ಳೋದ್ರಾಗ ಜೀವನವನ್ನು ಅವರು ಕಳೀತಾರೆ ಅಂಥವ್ರಿಗೆ ಶ್ರೇಷ್ಠ ತತ್ವಜ್ಞಾನಿಗಳು ಅಂತ ಕರೀತಾರೆ ಇಂಥ ಎಮ್ಯಾನ್ಯುಯಲ್ ಕ್ಯಾಂಟ್ ಒಂದು ದಿವಸ ಈಗ ಹೊರಟಿರ್ತಾನೆ ಮುಪ್ಪಾಗಿರ್ತದೆ ಸ್ವಲ್ಪ ಕಣ್ಣು ಮಂಜು ಮಂಜು ಆಗ್ತಾ ಇರ್ತದೆ ಕೈಯೊಳಗೊಂದು ಬಡಿಗೆ ಹಿಡಿದಿರ್ತಾನೆ ಸಾವಕಾಶ ಹೋಗ್ತಿರ್ತಾನೆ ಅಕಸ್ಮಾತ್ ಇನ್ನೊಬ್ಬರಿಗೆ ಅದು ಬಡಿಗೆ ಬಡೀತದು ಹಾದಿಯಿಂದ ಬರೋರಿಗೆ ನಿಯಾರೋ ಅಂತ ಹಿಂಗೆ ಅಂತಾನೆ ಅವಾಗ ಇಮ್ಯಾನ್ಯಲ್ ಕ್ಯಾಂಟ್ ಅವ ಏನಂದ ಇವ ಭಾಗ ಬಡಿಗೆ ಬಡಿದ ಕೂಡಲೇ ಆ ಮನುಷ್ಯ ಇವನಿಗೆ ಯಾರೋ ನೀನು ಅಂದ ಕೇಳೋದು ಸಹಜಕ್ಕದು ಅವಾಗ ಇಮ್ಯಾನ್ಯಲ್ ಕ್ಯಾಂಟ್ ಅವ್ನ ನಿಲ್ಲು ಹೇಳದ ನಾ ಯಾರು ಅಂತ ಹುಡುಕ್ಯಾಡುದಕ್ಕೆ ಎಂಬತ್ ವರ್ಷ ಹೋಗ್ಯಾವ ನಿನಗೆ ಗೊತ್ತಿದ್ರು ಒಂದಿಟ್ಟು ಹೇಳುವ ನಾ ಯಾರು ಅಂತ ಹುಡುಕ್ಯಾಡ್ಕೋತಿಷ್ಟು ವಯ ವಯಸ್ಸಾಗ್ಯದ ಇಂಥ ಪ್ರಶ್ನೆ ನೀ ಕೇಳತಿ ಅಂದ್ರೆ ಬಹುತೇಕ ನೀನು ತಿಳ್ಕೊಂಡಿದೆ ಹೇಳಪ್ಪ ಅಂದ ಅವ್ ಕೇಳಿದ್ದೆ ಬ್ಯಾರೆ ಹೆಂಗದಾರ ಎಂಬತ್ತು ವರ್ಷ ನಾ ಯಾರು ಅಂತ ಹುಡುಕಾಡುದ್ರ ಕಳಿತಾರ ಅಂದ್ರೆ ತತ್ವಜ್ಞಾನಿಗಳು ಎಷ್ಟು ಅದ್ಭುತ ಇರಬೇಡ ಯಾಕೆ ನಾವು ಮನ್ನಸ್ತೇವೆ ತತ್ವಜ್ಞಾನಿಗಳನ್ನ ಜಗತ್ತಿನ ತತ್ವಜ್ಞಾನಿಗಳಂದ್ರೆ ಸತ್ಯಕ್ಕಾಗಿ ಸಮರ್ಪಣ ಆಗಿರ್ತಾರ ಅವ್ರಿಗೆ ಜಗತ್ತಿನ ಭಾನವೇ ಇರೋದಿಲ್ಲ ಅಷ್ಟು ತನ್ಮ ಇಲ್ಲೇನು ಬಸವಣ್ಣನವರು ಹೇಳಿಲ್ಲೇನು ಎಷ್ಟು ಚೆನ್ನಾಗಿ ಹೇಳಿದರು ಘನದೊಳಗಿನ ಘನಕ್ಕೆ ಘನವಾಗಿದ್ದೇನಯ್ಯ ಕೂಡಲ ಸಂಗಮ ದೇವನೆಂಬ ಮಹಾ ಬೆಳಗಿನೊಳಗೆ ಬೆಳಗಾಗಿದ್ದುದನು ಶಬ್ದಮುಗ್ಧವಾದುದನು ಏನೆಂಬೆನಯ್ಯ ಶಬ್ದಮುಗ್ಧಾಗಿ ಬಿಟ್ಟೆ ಅಂದ ಮಾತಿಲ್ಲೇ ಅಲ್ಲೇ ಎಲ್ಲ ಹೋಗ್ತು ಅಂಥದೊಂದು ಜೀವನದ ಉದ್ದೇಶ ಗುರಿ ಚನ್ನಬಸವಣ್ಣ ಅಂತಾಗಿ ಹೋದರೂ ನಿಮಗೆ ಗೊತ್ತದೆ ಅವರು ಭಾಳ ಅದ್ಭುತ ವ್ಯಕ್ತಿ ಭಾಳ ಬುದ್ಧಿವಂತರು ಜ್ಞಾನಿಗಳು ಪರಮಜ್ಞಾನಿಗಳು ಅವರು ಒಂದು ಹೇಳ್ತಾರೆ ಎಷ್ಟು ಚಲೋ ಹೇಳ್ತನು ಬಯಲು ನಿರ್ಬಯಲದೊಳಗೆ ಅಡಗಿತ್ತು ಮನ ಬಯಲು ನಿರ್ಭಯಲದೊಳಗೆ ಅಡಗಿತ್ತು ಭಾವ ಬಯಲು ನಿರ್ಭಯಲದೊಳು ಅಡಗಿತ್ತು ಎಷ್ಟು ಚಲೋ ಶಬ್ದ ಅಷ್ಟೇ ಅಲ್ಲ ಕೂಡಲ ಸಂಗಮ ದೇವ ಚನ್ನ ಸಂಗಮ ದೇವನೆಂಬ ಶಬ್ದ ಹೋಗಿಬಿಡ್ತು ಮುಗಿದು ವಚನ ಇಷ್ಟೇ ತನು ಬಯಲಾಯಿತು ನಿರ್ಬಯಲದೊಳಗೆ ಮನಸ್ಸು ನಿರ್ಬಯಲದೊಳಗೆ ಅಡಗಿ ಹೋಯಿತು ಭಾವ ನಿರ್ಭಯಲದೊಳಗೆ ಅಡಗ್ ತನುವಿನ ಭಾವ ಇಲ್ಲ ಮನದ ಭಾವ ಇಲ್ಲ ಆ ಬಳಿಕ ನಾನು ಅನ್ನುವ ಭಾವ ಇಲ್ಲ ಎಲ್ಲ ಭಾವನೆಗಳು ಅಡಗಿ ಹೋದೂ ಆವಾಗ ಅಂಥ ಸ್ಥಿತಿಯಲ್ಲಿ ನಾನು ಅದೀನಿ ಅಂತ ಏನು ಮಾಡಿರಬೇಕು ಹೇಗೆ ಇದೆಲ್ಲ ನಾವು ಏನು ತೇಲ್ತೇವಿ ಇದೊಂದು ಬ್ಯಾರೆ ಜಗತ್ತ ಸತ್ಯ ಜಗತ್ತ ಒಂದು ಬ್ಯಾರೆ ಇದು ತೋರು ಜಗತ್ತ ಇದು ಹಿಂಗ ಇರೋದಿಲ್ಲ ನಾನು ಏನು ಮಾಡಿದರೂ ಹಿಂಗ ಇರೋದಿಲ್ಲ ನೀವೇನು ಮಾಡಿದರೂ ಹೀಗ ಇರೋದಿಲ್ಲ ಪಾಪ ಅವರು ಎಷ್ಟು ಈಗ ರಂಗ ಬಳಿ ಹಾಕೇ ಹಾಕ್ತಾರೆ ಒಂದರೆ ರಂಗ ಬಲ್ಲಿ ನಿನ್ನಿದಿಂದಿಲ್ಲ ಹಿಂದಿಂದ ನಾಳಿಲ್ಲ ಅವರೇ ಅಳಿಸಿರ್ತಾರೆ ಯಾರರೇ ಅಳಿಸಿರ್ತಾರೆ ಕೊನೆಗೆ ದೇವರೇ ಇದು ನಿಸರ್ಗರೇ ಅಳಿಸಿರ್ತದೆ ಎಲ್ಲ ಹೆಂಗದ ಅಂದರೆ ಈ ಜಗತ್ತು ಹೇಗದ ಅಂದರೆ ಈಗೇನು ಸಾಗರ ಇರ್ತದೆ ಸಾಗರದ ದಂಡಿ ಯೊಳಗೆ ಉಸುಕಿನ ಬಯಲ ಇರ್ತದ ಆ ಉಸುಕಿನ ಬೈಲಾಗ ನಾವು ಯಾರ್ಯಾಕೆ ಹೋಗಿ ಕೊಡ್ರೆ ಬೇಕು ಬೀಚಿಗೆ ಹೋಗ್ತೇವಲ್ಲ ನಾವೇನು ಸುಮ್ಮನೆ ಹೋಗಿರ್ತೇವನಲ್ಲಿ ಕೂತಲ್ಲಿ ನಮ್ಮ ಹೆಸರು ಬರದೇ ಬಂದಿರ್ತೇವೆ ಮಾಡುದಿಲ್ಲ ಯಾವುದರ ಬೆಟ್ಟಕ್ಕಾದ್ರೆ ಎಲ್ಲರೇ ನೋಡಕ್ಕೋ ಆದರ ಪಾಪ ಎಂದೋ ಕಟ್ಟಿ ಕಷ್ಟಪಟ್ಟು ತಮ್ಮ ಹೆಸರಿಲ್ದೇ ಹೋಗ್ಯಾರ ನಾವು ಹೋಗಿ ನಮ್ಮ ಹೆಸರಲ್ಲಿ ಮೂಡಿಸೇ ಬಂದಿರ್ತೀವಿ ಎಷ್ಟು ವಿಚಿತ್ರ ಹೋಗಿ ದೊಡ್ಡ ದೊಡ್ಡ ಮೊಹಲ ನೋಡ್ರಿ ನಮ್ಮ ಹೆಸರು ಬರದೇ ಬಿಟ್ಟು ನಮಗೊಂದು ಶಾಶ್ವತ ಆಗಬೇಕು ಹಂಗೆ ಈ ಬಯಲೊಳಗೆ ಸಮುದ್ರದ ಬ ಇದ್ರಾಗ ಬೀಚ್ದಾಗ ಹೆಸರು ಬರೆದು ಬಂದಿರ್ತೇವಿ ಆದ್ರೆ ಬೀಚ್ ಏನು ಮಾಡ್ತದೆ ಮರುದಿವಸ ಯಾರು ನೀವು ಬರೋದ್ರಾಗ ಎಲ್ಲ ಅಳಕಿಸಿ ಬಿಟ್ಟಿರ್ತದೆ ಏನೇನು ಚಲೋ ನೀವು ಮಂತ್ರ ಬರುದ್ರೂ ಹೋಗ್ತದೆ ಬೈಗಳ ಬರುದ್ರೂ ಹೋಗ್ತದೆ ಯಾವುದೂ ಉಳಿಯೋದಿಲ್ಲ ಯಾಕೆ ಉಳಿಯುವಂಥದ್ದು ಅದು ಅಲ್ಲ ಅಷ್ಟೇ ಹಾಗೆ ತನು ಉಳಿಯೋದಿಲ್ಲ ತನು ನಿರ್ಬಯಲವಾಗ್ತದೆ ಮನಸ್ಸ ಉಳಿಯೋದಿಲ್ಲ ಮನಸ್ಸ ನಿರ್ಭಯಲಗುಳುತ್ತದೆ ನಾನು ಅಂತೇನದೆ ಅದು ಉಳಿಯೋದಿಲ್ಲ ಅದು ನಿರ್ಬಯಲಗೊಳುತ್ತದೆ ಎಲ್ಲ ಹೋದ ಬಳಿಕ ಏನು ಅಸ್ತಿತ್ವದಲ್ಲಿ ಇರ್ತದೆ ಅದು ಲಿಂಗ ಅದು ಬ್ರಹ್ಮ ಅಂಥ ಬ್ರಹ್ಮದ ಜ್ಞಾನವನ್ನು ನಾವು ಇರುವಾಗ ದೇಹ ಹೋಗಲಿ ಏನು ನೂರು ವರ್ಷ ಇರ್ತದೆ ಮನಸ್ಸ ಹೋದರೂ ಹೋಗಬಹುದು ಆದ್ರೆ ಇರೋದ್ರಾಗ ನಾವು ಬಳಸಿಕೊಳ್ಳೋದು ಎದಕ್ಕೆ ಅನುಭವಿಸೋದಕ್ಕಾಗಿ ಅನುಭವಿಸೋದಕ್ಕ ಕಣ್ಣ ಒಂದು ದಿವಸ ಹೋಗಬಹುದು ಆದರೆ ಇರೋದರಾಗ ಜಗತ್ತನ್ನು ನೋಡೋದು ನಮ್ಮ ಶಕ್ತಿ ಸಾಮರ್ಥ್ಯಗಳು ಕಡಿಮೆ ಆಗಬಹುದು ಇರೋದರಾಗ ಭೂಮಿಯನ್ನು ಸಫಲ ಸುಫಲಗೊಳಿಸೋದು ಏನು ಅದಾವ ಅವುಗಳನ್ನು ಸುಂದರವಾಗಿ ಬಳಸೋದು ಆದರೆ ಕೊನೆಗೆ ಬಯಲದ ಅಂತ ತಿಳಿದುಕೊಂಡಿರೋದೇ ಜೀವನದ ಉದ್ದೇಶ ಇದು ಜೀವನದ ಉದ್ದೇಶ ಬಯಲು ಇದು ಬಯಲು ಬಯಲ ಬೆರೆಯಿತ್ತು ನೋಡ ಎಲ್ಲ ಬಯಲ ಎಲ್ಲವೂ ಬಯಲಾಗ್ತದೆ ನಿಮಗೆ ವಿಜ್ಞಾನ ಗೊತ್ತದೆ ಈಗೆಲ್ಲ ಜ್ಞಾನ ಸಾಕಷ್ಟು ಈಗ ವಿಜ್ಞಾನ ತಾವು ನೋಡಿರಲ್ಲ ಸುಮ್ಮನೆ ಯಾವುದೇ ಒಂದು ವಸ್ತುವನ್ನು ತಾವು ತಗೊಳ್ರಿ ಫಿಸಿಕ್ಸ್ದಲ್ಲೇ ವಸ್ತುವನ್ನು ಹಂಗೆ ಅದನ್ನು ತಕ್ಕೋತ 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 ಬಿಡಿಸ್ತಾ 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 ಹೋಗ್ರಿ ಏನು ಉಳಿತದ ಕೊನೆಗೆ ಏನು ಉಳಿತದೆ ನಿಧಾನವಾಗಿ ಅದನ್ನು ತಕ್ಕೋತು ತಕ್ಕೋತು ಬಿಡಿಸ್ತಾ ಹೋಗೋದು ಅಷ್ಟೇ ಇದನ್ನು ಏನು ಸಿಗ್ತದೆ ಇದನ್ನು ಬಿಡಿಸ್ತಾ ಹೋಗೋದು ಒಂದಿದ್ದು ಎರಡು ಮಾಡೋದು ನಾಲ್ಕು ಮಾಡೋದು ಎಂಟು ಮಾಡೋದು ಹಿಂಗೆ ಮಾಡ್ಕೋತ ಹೋಗ್ರಿ ಕೊನೆಗೆ ಅಣುಗಳಂತ ಉಳಿತಾವ ಅಂತ ಹೇಳ್ತೀವಿ ವಿಜ್ಞಾನಿಗಳಿಗೆ ಹೇಳ್ತಾ ಇದಾರೆ ಅಣುನೂ ಉಳಿಯೋದಿಲ್ಲ ಅಣುನೂ ಹೋಗ್ತದೆ ಸೂಪರ್ ಸ್ಟ್ರಿಂಗ್ ಸಿದ್ಧಾಂತ ಅಂತ ಬರ್ತಾ ಇದೆ ಈಗ ಅಂದ್ರೆ ಏನದ ಮೂಲದಲ್ಲಿ ಸುಮ್ನೆ ಒಂದು ಸ್ಟ್ರಿಂಗ್ ಅಷ್ಟೆ ಆಫ್ ಎನರ್ಜಿ ಶಕ್ತಿಯ ಸುಮ್ಮನೆ ಎಳೆಗಳದಾವ ಅಷ್ಟೆ ಅಣುಗಳದಾವ ಆ ಬಳಿಕ ಪರಮಾಣು ಆ ಬಳಿಕ ಕ್ವಾರ್ಕ್ಸು ಆ ಬಳಿಕ ಸೂಪರ್ ಸ್ಟ್ರಿಂಗ್ ಸುಮ್ಮನೆ ಹಿಂದೆ ಹಿಂಗೆ ಹೋಗ್ತಾ ಇದ್ದಾರೆ ವಿಜ್ಞಾನಿಗಳು ಪ್ರತ್ಯಕ್ಷವಾಗಿ ಬಹಳ ಕಷ್ಟಪಟ್ಟು ಹೋಗ್ತಾ ಇದ್ದಾರೆ ಈಗ ಅವರಿಗೆ ಭಾನಕ್ಕೆ ಬರ್ತಾ ಇರೋದು ಸೂಪರ್ ಸ್ಟ್ರಿಂಗ್ ಅಂದ್ರೆ ಶಕ್ತಿ ಸುಮ್ಮನೆ ಶಕ್ತಿಯ ಕಂಪನಗಳಷ್ಟೆ ಏನಿಲ್ಲ ಶಕ್ತಿಯ ಕಂಪನದ ಒಳಗೆ ಹಕ್ಕರೂ ಏನಿಲ್ಲ ಬಟ ಬಯಲ ಶಕ್ತಿಯ ಕಂಪನಷ್ಟೆ ಅದನ್ನೇ ಭಾರತೀಯ ಋಷಿಗಳು ಹೇಳಿದ್ರು ಮೂಲದಲ್ಲಿ ಏನಿದೆ ಮೂಲದಲ್ಲಿ ಏನಿಲ್ಲ ಅಸದೇವ ಅಸದೈವ ಇದಮಗ್ರೆ ಆಸೀತೇನಿರಲಿಲ್ಲ ಬಟಾ ಬಯಲಿತ್ತು ಬಯಲೊಳಗೆ ಇದೆಲ್ಲ ಮೂರ್ತ ಬಯಲಿಂದ ಇದೆಲ್ಲ ಹೊರಬಿತ್ತು ಅಂತಾರೆ ನಮ್ಮ ವಿಜ್ಞಾನಿಗಳು ಹಾಗೆ ಅಂತ ಇದ್ದಾರೆ ಈಗ ಮೊದಲು ಏನಿತ್ತು ಗೊತ್ತಿಲ್ಲ ಗೊತ್ತಿಲ್ಲದ್ದೇ ಇತ್ತು ಈಗ ಗೊತ್ತಾಗುವಂಥದ್ದೆಲ್ಲ ಅದರಿಂದ ಬಂತು ಅಷ್ಟೇ ಈಗ ನೀವು ಅದೀರಿ ಎಲ್ಲಿಂದ ಬಂದ್ರಿ ಮೊದಲು ಎಲ್ಲಿದ್ರಿ ಏನೂ ಗೊತ್ತಿಲ್ಲ ಏನೂ ಗೊತ್ತಿಲ್ಲ ಸುಮ್ಮನೆ ಬಂದೇವಿ ಬಂದೇವಿ ಇರೋತಕ್ಕ ಅಷ್ಟು ಬಡದಾಡಿ ಬಡದಾಡಿ ಅವ್ರಿಗೆ ಅವ್ರದಿಷ್ಟು ತಗೊಂಡು ಇವ್ರ ದಿಷ್ಟು ತಗೊಂಡು ನಮ್ದಿಷ್ಟು ಅವ್ರು ಕಸುಗೊತಾರ ಅವ್ರದಿಷ್ಟು ನಾವು ಕಸ್ಕೊಂಡು ಎಲ್ಲರೇ ಜೇಲದ ಒಳಗರೆ ಆಗಲಿ ಹೊರಗರೆ ಆಗಲಿ ಬದುಕಿ ಹೋಗಿ ಬಿಡ್ತೇವೆ ಅಷ್ಟೇ ಹೋಗೋದು ಹೋಗುವಾಗ ನಾವೊಂದು ಪುಸ್ತಕ ಬರೆದು ಹೋಗ್ತೇವೆ ಎಟೋಬಯೋಗ್ರಾಫಿ ಯಾರು ಓದ್ತಾರೆ ಅವ್ರದವ್ರದ ರಗಡ್ರ ಅವ್ರ ಜೀವನನೇ ರಗಡಾಗಿರ್ತದ ನನ್ನ ಜೀವನ ನೀವು ಯಾಕೆ ಓದ್ತೀರಿ ಭಾಳಾದ್ರೂ ಓದು ಹೋಗದು ಏ ಹೆಂಗ ಬದುಕಿದ್ದ ಅಂತ ಹೇಳಿ ಬಿಡ್ತೇವೆ ನಮ್ದು ಎಲ್ಲ ಹೆಂಗದ ಅಂದ್ರೆ ಏನಾರೇ ಉಳಿಸಿ ಹೋಗಬೇಕಂತೆ ಅದ ಜಗತ್ತಂತದ ಇದು ಉಳಿಯೋದಲ್ಲಪ್ಪ ನಾನೇ ಎಲ್ಲ ಹೊರಟಾಗ ನಿಮ್ದೇನು ಉಳಿಸೋದ ಇಲ್ಲೇ ಏನು ಉಳಿಸೋದದ ಇದೊಂದು ನಾಟಕ್ ಕಂಪ್ನಿ ಇದ್ದಂಗೆ ಕಾಯಿಂಬ ಒಂದು ಊರಾಗಿ ಇರೋದಿಲ್ಲ ಅದು ಇಲ್ಲೇ ಈಂದ ಈ ಊರಾಗ ನಾಳೆ ಆ ಊರಾಗ ಕಾಯಿಮ್ ಅಲ್ಲೇ ಇತ್ತಂದ್ರೆ ಯಾರು ನೋಡೋದೇ ಇಲ್ಲ ಸುಮ್ಮನೆ ಹಂಗೆ ತೋರಿಸೋದದ ಹೋಗೋದದ ಏನೋ ಮೂರು ತಾಸಿನ ಆಟಿದ್ದಂಗೆ ಜೀವನ ಅಂದರೆ ಅಷ್ಟೇ ಒಂದು ನೂರು ವರ್ಷದ್ದು ಆ ಬಳಿಕ ಅಡಿಗೆ ಹೋಗ್ತದೆ ಆವಾಗ ನೀವು ಇಲ್ಲ ನಾನು ಇಲ್ಲ ಯಾರು ಇಲ್ಲ ಯಾರು ಇರಲ್ಲ ಇದು ಬಯಲ ಈ ಬಯಲಿನ ಜ್ಞಾನ ಇರಬೇಕು ಮನುಷ್ಯಾಗ ಇದು ಮೊದಲನೇದ್ ಉದ್ದೇಶ ಎರಡನೇ ಉದ್ದೇಶ ಬದುಕಿನ ಕಾಲಾವಧಿಯೊಳಗೆ ದುಃಖ ಅತಿಯಾಗಿರಬಾರದು ಚಿಂತೆ ಅತಿಯಾಗಿರಬಾರದು ಬುದ್ಧ ಹುಡುಕಾಡ್ಲಿಕ್ಕೆ ಹೊರಟ ಏನು ಮಾಡಿದ ಏನೂ ಇಲ್ಲ ದುಃಖ ಆಗ್ತದಲ್ಲ ಈ ದುಃಖ ಆಗಬಾರದು ಅಂದ್ರೆ ಕಡಿಮೆ ಆಗಬೇಕು ಆಗದೆ ಇರ್ಲಿಕ್ಕಾಗೋದಿಲ್ಲ ಅದನ್ನು ಅವ ಹೇಳ್ದ ಸರ್ವಂ ದುಃಖಂ ಸರ್ವಂ ದುಃಖಂ ಎಲ್ಲವೂ ದುಃಖಮಯ ಅಂತ ಬುದ್ಧ ಹೇಳಿದ ಹುಟ್ಟೋದು ದುಃಖ ಸಾಯೋದು ದುಃಖ ಮಧ್ಯದಲ್ಲಿ ಏನೇನು ನಡೀತದೆ ಎಲ್ಲದಕ್ಕೂ ದುಃಖದ ಅದ ಅಂತ ಹೇಳಿದ ಬುದ್ಧ ಆದರೆ ಒಂದು ಹೇಳಿದ ಈ ದುಃಖದ ಸ್ಪರ್ಶದಿಂದ ನಾವು ಸ್ವಲ್ಪ ಬೇರೆಯಾಗಿ ನಿಲ್ಲಿಕ್ಕೆ ಸಾಧ್ಯ ಅದ ಅನ್ನೋದನ್ನು ಸಂಶೋಧನೆ ಮಾಡಿದ ಇದನ್ನು ಮಾಡೋದಕ್ಕೆ ರಾಜ್ಯ ಬಿಟ್ಟ ರಾಜ್ಯ ಬಿಟ್ಟ ಎಲ್ಲ ಸಂಪತ್ತಿನ ಅನುಭವ ಇತ್ತು ಸಂಪತ್ತನ್ನು ಅನುಭವಿಸ್ತಾ ಇದ್ದ ಇಡೀ ಸಂಪತ್ತನ್ನು ಹಿಂಗೆ ಸರಿಸಿಬಿಟ್ಟಿದ್ದ ಬುದ್ಧ ಬುದ್ಧನ ತ್ಯಾಗ ಅತ್ಯದ್ಭುತವಾದದ್ದದ ಯಾರು ಬಿಡ್ತಾರ ಹೇಳಿ ಅದು ಎದಕ್ಕೆ ಎದಕ್ಕೂ ಅಲ್ಲ ಶೋಧ ಮಾಡೋದಕ್ಕಾಗಿ ತ್ಯಾಗ ಮಾಡುವವರು ಎಷ್ಟು ಜನ ಇರ್ತಾರ ಹೇಳಿ ಶೋಧಕ್ಕಾಗಿ ಅಲ್ಲ ಮಾ ಬಯಲನ್ನು ಹುಡುಕಾಡ್ಕೋತ ಮನೆ ಬಿಟ್ಟ ಹೆಂಗ ಬಿಟ್ಟು ಹೊರ್ಟ್ರು ಸಂಶೋಧನೆ ಮಾಡೋದಕ್ಕಾಗಿ ತ್ಯಾಗ ಅಲ್ಲ ಅದಲ್ಲ ಸಂಶೋಧನೆಯ ಹುಚ್ಚ ಹಿಡಿತು ಅಂದ್ರೆ ತ್ಯಾಗದ ಪ್ರಶ್ನೆ ಬರೋದಿಲ್ಲ ಬಿಟ್ಟು ಹೊರಟು ಬಿಡ್ತಾರೆ ಬುದ್ಧ ಹೋದ ಕೂತ ಸಂಶೋಧನೆ ಮಾಡಿದ ಅತ್ಯದ್ಭುತ ಸಂಶೋಧನೆ ಮಾಡಿದ ಕೊನೆಗೆ ಅವನಿಗೆ ಅನಿಸ್ತು ದುಃಖ ಇರೋದೇ ಆದರೆ ದುಃಖದ ಪರಿಣಾಮ ಆಗದಂತೆ ಮಾಡಿಕೊಳ್ಳೋದು ಸಾಧ್ಯ ಅದೇ ಪರಿಣಾಮ ಆಗಬಾರದು ಪರಿಣಾಮ ಆಗಬಾರದು ಬಯ್ಯವರು ಅದರ ಆದ್ರೆ ನಮಗೆ ಅದ್ರ ಆಗಬಾರದು ಹಂಗೆ ಬದುಕೋದು ಸಾಧ್ಯದೇ ಇದನ್ನು ಹೇಳಿದ ಬುದ್ಧನ ಸಂಶೋಧನೆ ಬಹಳ ಅದ್ಭುತ ಬುದ್ಧ ಭಗವಂತಂದು ಅದ ಎಲ್ಲ ಅದು ಎಲ್ಲ ಅದ ಜ್ಞಾನಿ ಆದ ಕೂಡ್ಲೆ ಎಲ್ಲ ಹೋಗ್ತದಂತಲ್ಲ ಎಲ್ಲವೂ ಹಾಗೆ ಇರ್ತದೆ ಆದರೆ ಅದರ ಪರಿಣಾಮ ಇರೋದಿಲ್ಲ ಅಷ್ಟೆ ಒಬ್ಬ ಈ ಸ್ಥಾನ ಬುದ್ಧನೇ ಒಂದು ಉದಾಹರಣೆ ಕೊಡ್ತ ಒಬ್ಬ ಈ ಸ್ಥಾನ ಅದು ಹೊಳೆ ಅದರಾಗ ಸೆಳು ಇರ್ತಾವ ತೆರೆಗಳಿರ್ತಾವ ಅವೆಲ್ಲ ಬಂದು ಬಡಿತಾನೆ ಇರ್ತಾವ ಇಲ್ಲೇನು ನಾಮದ ಕೆಲಸ ಏನು ಒಂದರ ತೆರೆ ನಿಲ್ಲಿಸೋದಲ್ಲ ಅಥವಾ ಅದರ ಪ್ರವಾಹ ನಿಲ್ಲಿಸೋದಲ್ಲ ಅದು ಸಾಧ್ಯ ಇಲ್ಲ ಮತ್ತೇನು ಮಾಡೋದು ಆ ತೆರೆಗೆ ಈಸೋದು ಆ ಪ್ರವಾಹದಾಗ ಈಸೋದು ಈಸೋದನ್ನ ಕಲಿಸೋದೇ ಅಧ್ಯಾತ್ಮ ಅಂತ ಈಸೋದು ಕಲಿಯೋದು ಸಂಸಾರ ಹಿಂಗೆ ಇರೋದು ಒಂದು ಹೊಳೆ ಇದ್ದಂಗೆ ಇದರಾಗ ತೆರೆ ಬರುವೆ ಏಯ್ ತೆರಿಯೆಲ್ಲ ನಿಲ್ಲಿಸಿ ಬಿಡಬೇಕಂತ ನೀವು ಯಾವ ಸ ತಪಸ್ಸ ಮಾಡಿದರೂ ಆಗೋದಿಲ್ಲ ತೆರಿ ಇರೋದೆ ಪ್ರವಾಹ ಇರೋದೆ ಕೊಚ್ಚಿ ಒಯ್ಯೋದೆ ನಮಗೆ ಈ ಸಾಡಕ್ಕೆ ಬರೆದಿದ್ರೆ ಮುಳುಗೇ ಹೋಗ್ತೇವೆ ಈ ಸಾಡಕ್ಕೆ ಬಂತು ಅಂದರೆ ಅದರ ಮಧ್ಯದಲ್ಲಿ ಆನಂದವಾಗಿ ತೇಲಿ ಹೋಗ್ತೇವೆ ಹಂಗ ಪ್ರಪಂಚವನ್ನ ಸಂಪೂರ್ಣ ದುಃಖ ಮುಕ್ತಗೊಳಿಸುವುದಲ್ಲ ದುಃಖ ಇರುವುದು ಸರ್ವಂ ದುಃಖ ಆದರೆ ನಾವು ದುಃಖದ ಮೇಲೆ ತೇಲೋದನ್ನ ಕಲಿಬೇಕಾಗ್ತದೆ ಅಂತ ಬುದ್ಧ ಎಷ್ಟು ಚಲೋ ಹೇಳಿ ಇದನ್ನೇ ಇರೋತಕ ಜಗತ್ತಿನೊಳಗೆ ಜಗತ್ತಿನ ಸ್ವರೂಪವನ್ನು ತಿಳ್ಕೊಂಡು ಜಗತ್ತಿನಾಗ ತೇಲಿ ಹೋಗೋದನ್ನು ಕಲಿಯೋದು ಇದು ಉದ್ದೇಶ